ಅವ್ವ, ಎಲ್ಲ ಹೆಚ್ಚಿಟ್ಟಿ ನೋಡು. ಹ್ಞೂ ಹ್ಞೂ ಆತಳ, ನಾ ಎಲ್ಲ ಒಗ್ಗರಣೆ ಹಾಕ್ತೀನಿ, ನೀವು ಹೋಗಿ ಹೋಗು, ಹಾಕ್ತೇನೆ ತಗೋ, ನೀ ಆಟ ಆಡು ಹೋಗು. ನಾನು ಪುಟ್ಟಿ ಜೊತೆಗೆ ಆಟ ಆಡ್ತೀನಿ, ಪುಟ್ಟಿ ನನ್ನ ಹತ್ರ ಬರವಳ್ ನೋಡು. ಇನ್ನ ನೀನು ವಹಿವಾಟಿಲ್ಲಲ್ಲ, ಅದಕ್ಕೆ ಆಕಿ ನಿನ್ ಜೊತೆಗೆ ಬರುದಿಲ್ಲ. ನೀ ಸುಮ್ಮನೆ ಹೋಗಿ ಆಟ ಆಡು ಹೋಗು, ಆಮೇಲೆ ರೂಢಿ ಆತಂತ್ರ ತಾನ ಬರ್ತಾಳ. ನಾನು ಇಲ್ಲೇ ಇರ್ತೀನಿ. ಆತ್ ಇರು, ಯಾರು ಬೇಡ ಅಂತಾರೆ. ನೀನಂತರೂ ತಲೆ ಕೆಡಿಸ್ಬಿಡುವ ಸುನೀತಾ. ಈಗ ಒಂಥರ ಚಲೋನ ಆತ ಅದು ಅಲ್ಲ, ಅದು ಚಂದನ ಅಲ್ಲಲೇ. ನಾನು ನೋಡು, ನಾನಂತರೂ ಜಗಳ ಮಾಡನಲ್ಲ. ಈಗ ಮತ್ತೆ ನಿನಗಂಡ ಮತ್ತೆ ತಂಗಿ ಬೇಕಂತಂದು ಕರ್ಕೊಂಬಂದು ಇಟ್ಕೊಂಡ್ರೆ ಚಂದಾಗ ನಾಲ್ಕು ಮಾತಾಡಿ ಚಂದಾಗ ಆಕಿ ಜೊತೆಗಿರು, ನಾನು ಬೇಡ ಅನ್ನೋದಿಲ್ಲ ಏನು. ಆದ್ರೆ ಹಿಂಗೆ ತಿವ್ದು ಮಾತಾಡೋದು, ಹುಡುಗಿಗೆ ಊಟ ಕೊಡ್ಲಾರ್ದಂಗೆ ಮಾಡೋದು, ಇಂಥವೆಲ್ಲ ಮಾಡಿದ್ರೆ ನಮಗೂ ಬಗೆಹರಿಯೋದಿಲ್ಲವ. ನನಗೆ ನಿಮ್ಮ ಅಮ್ಮ ನೆನಪಕ್ಕಳ ಹಂಗೆಲ್ಲ ಮಾಡಿದ್ರೆ. ಹಾಂ, ಮತ್ತೆ ಮೊದ್ಲು ನಾ ಮದುವೆಯಾಗ ಬಂದಾಗನು ನನ್ನ ಗಂಡ ಕೊಡ್ತಿದ್ಲ ಬಿಡ್ತಿದ್ಲ, ನನಗೂ ಲಕ್ಷ್ಯ ಇಲ್ಲ ಊಟನ. ನಾ ನೀರು ಕೊಡ್ತಿದ್ದೆ ಬಿಡು, ನಾನೇನು ನೀರು ಕೊಡ್ತಿದ್ದ ಅದನ್ನ ಉಣ್ತಿದ್ ನನ್ನ ಗಂಡ. ಆದ್ರೆ ಮೊದ್ಲು ಒಂದು ಉಪ್ಪಿನಕಾಯಿ ಮೊದ್ಲು ಮಾಡಿ ನಿಮ್ಮಮ್ಮ ಎಲ್ಲಾನು ಟ್ರಂಕ್ನ್ಯಾಗ ಬೀಗ ಹಾಕಿ ಇಟ್ಕೊಂತಿದ್ಲು ಅಂತ ಚಾಳಿಕಿಗೆ. ಅಯ್ಯೋ, ಈಕಿದು ಐತಿ, ಈಕಿದು ಏನಿಲ್ಲ ಬಾ ನೀನು. ಎಲ್ಲಾನು ಈಕಿ ಸಂದಕದಾಗ ಬೀಗ ಬಡ್ಕೊಂಡು ಕಪಟ್ನಾಗ ಹಾಕಿ ಈಕಿ ಕಿಲಿ ಹಾಕಿ ಇಟ್ಕೊಳಕ್ಕೆ. ಅವು ನನ್ನ ಗಂಡ ಒಂದಿಟ್ಟು ನೌಕರಿ ಮಾಡ್ತಾನನ್ನ ಕೈಯಾಗ ರೊಕ್ಕ ಇರ್ತಿದ್ವು ಅನ್ನಕ ಏನಾರ ಹೇಳ್ಕೊಳ್ಳಿ ಅವ್ರು ತರ್ತಿದ್ರು. ಹಂಗಾಗಿ ನನಗೇನು ಅಷ್ಟು ಅನ್ಸಿಲ್ಲ. ಅವ್ರ ಕಾಕಾರು ಏನಾರ ತರ್ತಿದ್ರು ನೋಡು, ಹುಡುಗರಿಗಂತಾಗ್ಲಿ ಏನಾರ ತರಲಿ, ದಾಣಿ ಒಂದು ಜಿಲೇಬಿ ಎಲ್ಲಾನು ತಗೊಳಕ್ಕೆ ಹೋಗಿ ಕಪಾಟಕ್ಕಿ ಆಕಿ ಕೊನೆಗೆ ಒಂದು ಕಪಾಟ ಐತೆ, ಆ ಕಪಾಟ್ ತಿನ್ನಕ್ ಮಾಡ್ಕೊಂಡಾಳ, ಬಟ್ಟೆ ಇಟ್ಕೊಳಲ್ಲ ಅದ್ರಾಗ ಆಕಿ ತಿನ್ನಕ್ ಇಟ್ಕೊಳದ್ ಮಾಡ್ಕೊಂಡಾಳ ಅದನ್ನ. ಈಗೂ ಮಾಡ್ತಾಳ ನಾವಯ್ಯವ. ಈಗ ಯಾರ ಜೊತೆಗೆ ಜಿದ್ದಿಗೆ ಬಿದ್ದು ಇಂಥ ಪರಿ ಇಳಿತಾಳ ಏನೋ ಗೊತ್ತಿಲ್ಲ ನನಗಂಕರು ಪೈಪೋಟಿಗೆ. ಶರಣ್ರಿ ನಮ್ಮ ಸಾವ್ಕಾರ ಮಂದಿಗೆ ಫಸ್ಟ್ ಕ್ಷಮಿಸ್ಬಿಡ್ರಿ, ಯಾಕಂದ್ರೆ ನಡಕ್ ಮಾತಾಡಕತ್ತೀನಿ. ಏನಿಲ್ಲ, ನಿನ್ನೆ ನಂಗೆ ಭಾಳ ಮಂದಿ ಕೇಳಿದ್ರಿ, ಹೆಂಗದಿರಕ್ಕ ಹೆಂಗದಿರಿ, ಆರೋಗ್ಯ ನೋಡ್ಕೊಳ್ರಿ, ನಿಮ್ಮ ಆರೋಗ್ಯ ಇಂಪಾರ್ಟೆಂಟ್ ಅಂತ ಭಾಳ ಮಂದಿ ನನ್ನ ಆರೋಗ್ಯ ವಿಚಾರಿಸಿ ಭಾಳ ಸ್ವೀಟ್ ಕಮೆಂಟ್ಸ್ ಎಲ್ಲ ಹಾಕಿದ್ರಿ. ಅವ್ರೆಲ್ರಿಗೂ ನಂದು ತುಂಬ ಹೃದಯದ ತುಂಬ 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 thanks. ಭಾಳ ಕೇರ್ ಮಾಡ್ತೀರಿ. ಅದಕ್ಕೆ ನಾನು ನನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟು ಮಾತ್ರ ಮಾಡಿ ಉಳ್ಕಿದ್ದು ಹಾಕಲಿಲ್ಲ. ಇವಾಗ ಪರವಾಗಿಲ್ಲ, ಆರಾಮಾಗೈತಿ. ಸ್ವಲ್ಪ ಧ್ವನಿ ಒಳಗೆ ಸ್ವಲ್ಪ ಐತಷ್ಟೇ, ಅದು ಬಿಟ್ಟರೆ ನಾವು ಪೂರ ಪರ್ಫೆಕ್ಟ್ ಆರಾಮಿದ್ದೀನಿ. ಯಾರ್ಯಾರು ನನ್ನ ಆರೋಗ್ಯ ವಿಚಾರಿಸಿದ್ರಿ ಪರೋಕ್ಷವಾಗಿ ಮತ್ತು ಏನು ಹೇಳ್ತಾರೆ ಪ್ರತ್ಯಕ್ಷವಾಗಿ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ಆಮೇಲೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಇಪ್ಪತ್ತು ಸಾವಿರ ಮಾಡಿ ನಾನು ಒಂದು ಕೇಕ್ ಕಟ್ ಮಾಡಿ ಸೆಲೆಬ್ರೇಷನ್ ಮಾಡಬೇಕು ಅಂತ ಭಾಳ ಆಸೆ ಐತಿ. ಯಾಕಂದರೆ ನಮ್ಮ ತಮ್ಮನ ಚಾನಲ್ಲು ಅವನು ಅದೇ ಅಂದ್ಕೊಂಡಿದ್ದ, ಇಪ್ಪತ್ತು ಸಾವಿರ ಆದಮೇಲೆ ನಾನು ಸೆಲೆಬ್ರೇಷನ್ ಮಾಡ್ತೀನಿ ಅಂತ. ಬಟ್ ಅದು ಆಗೋಕ್ಕಿಂತ ಮುಂಚೆಗೆ ಅವ ತೀರ್ಕೊಂಡ್ಬಿಟ್ಟ. ಅವನ ಚಾನಲ್ದು ಸೆಲೆಬ್ರೇಷನ್ ಮಾಡಿಲ್ಲ, ನನ್ನ ಚಾನಲ್ದು ಸೆಲೆಬ್ರೇಷನ್ ಮಾಡಿಲ್ಲ. ಅದಕ್ಕೆ ಎರಡು ಚಾನಲ್ದು ಸೇರಿ ನಾನು ಮಾಡಬೇಕು ಅಂತ ಭಾಳ ಆಸೆ ಐತಿ. ಇಪ್ಪತ್ತು ಸಾವಿರ ಮಾಡಿರಿ ಪ್ಲೀಸ್, ಒಂದು ಕೇಕ್ ಕಟ್ ಮಾಡಿ ನನ್ನ ಫ್ರೆಂಡ್ ಜೊತೆಗೆ, ನಿಮ್ಗಳ ಜೊತೆಗೆ ಒಂದು ಸೆಲೆಬ್ರೇಷನ್ ಮಾಡ್ಬೇಕಂತ ಅಂದ್ಕೊಂಡಿನಿ. ಪ್ಲೀಸ್ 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 ಬೇಗ ಟ್ವೆಂಟಿ ತೌಸಂಡ್ ಮಾಡಿರಿ. ಧನ್ಯವಾದಗಳು.
ಒಂದೇ ನಿಮಿಷ ತಡ್ರಿ, ನಾ ಯಾಕೆ ಮಿಡ್ಲ್ ಮಾತಾಡ್ತೀನಿ ಅಂದ್ರೆ ನಂಗೆ ಲಾಸ್ಟಲ್ಲಿ ಮಾತಾಡಕ್ಕೆ ನೆನಪೇ ಇರಲ್ಲ, ಅದಕ್ಕೆ ನೆನಪಾದಾಗ ಹೇಳ್ಬಿಡ್ತೀನಿ, ಬೇಜಾರಾಗಬೇಡ್ರಿ, ಸಾರಿ. ಆಕಿ ಏನಾರ ಮಾಡ್ಕೊಳ್ಳಿ ಹೆಂಗಾರ ಮಾಡ್ಕೊಳ್ಳಿ, ನೀನಂತ್ರ ಕೈ ಬಿಟ್ಬಿಡವ, ತಲೆ ಕೆಡಿಸ್ಬೇಡ. ಅದೇನ ಅಂತಾರಲ್ಲ ನೋಡು, ಈಗ ನಿನ್ನ ಗಂಡ ಮತ್ತೆ ತಂಗಿ ಬೇಕಂತ ಹೋಗತ್ನ ಬಂದ ಅಂದ್ರೆ ಹತ್ತಿಗರ್ಕ ನೀನು, ಆಕಿ ಬಂದ್ಲು ಅಂದ್ರೆ ಹತ್ತಿಗರ್ಕೊ. ಲಕ್ಷ್ಮಿ ತಲೆ ಇಳಿಗೆಟ್ಟ ತನ್ನ ನಿನಗ ಆ ಹಂಗೆಲ್ಲ ಮಾಡ್ತಾಳ ಆಕಿನ ಮತ್ತೆ ಹತ್ತಿಗರ್ಕ ಅಂತ ಕಲಿಸ್ತಿಯಲ್ಲ ನೀನು. ಯಾಕ ಸಂಬಂಧ ಅಂದ್ಮೇಲೆ ಬಿಡುಗಡೆ ಐತಂಬೆ. ಆ ಮತ್ತೆ ಏಟ ಆಗ್ಲಿ ನೀ ತಂಗಿ ಆಕಿ ತವ್ರ ಮನಿ ಅಂತಿರೋದು, ಮತ್ತೆ ತವ್ರ ಮನಿ ಆಕಿಗೆ ಬಿಡುಗಡೆ ಇಲ್ಲ, ಮತ್ತೆ ಈಕಿ ಅಣ್ಣನ ಗಂಡನ ತಂಗಿ ಅಂತ ಈಕಿಗೆ ಬಿಡುಗಡೆ ಇಲ್ಲ, ಹಂಗ ಅವು ಮತ್ತೆ ಅಣ್ಣನ ಹೆಂಡತಿ ಅಂತ ಆಕಿಗೆ ಬಿಡುಗಡೆ ಇಲ್ಲ. ಅವೆಲ್ಲ ಸಂಬಂಧ ಇದ್ದಿದ್ದ. ಹಂಗಂತೇಳಿ ಜಗಳ ಮಾಡು ಮೂರು ಹೊತ್ತು ನೆಮ್ಮದಿಲ್ಲಾರ್ದಂಗ ದುಡ್ಕೊಂಬ್ರ ಗಂಡಸರ ಜೀವ ತಿನ್ನು ಅಂತ ಕಲಿಸ್ಕೊಂಡೆ ನಿಂದ ಬಾರಿ ಬಿಡು. ಹಂಗಲ್ಲಲೇ ಈಗ ಒಂದಿಷ್ಟು ದಿನಾರ ಸುಮ್ನಿರು, ಅವ್ರವ್ರು ಮಾಡ್ಕೊಂಡ್ ತಿಂದ್ರ ಬುದ್ಧಿ ಬರ್ತೈತಿ. ನೀ ಮತ್ತ ಒಂದ ಊರಾಗ ಅದಾರ ಅಂದ್ಮ್ಯಾಗ ಕಂಡಕ ಅಂತಾಳೆ ಈಕಿ ಮತ್ತೆ ಹೋಗಿ ಅಯ್ಯಯ್ಯ ಪಾಪ ನಮ್ಮ ನಮ್ಮ ಅತ್ತಿಗೆಮ್ಮ ಅಂತ ಹೋಗಿ ಈ ಕೆರೆ ಮಾತಾಡ್ಸ್ಲಿ ಚಿಗವ್ ಅಂತ ಹೇಳಿ ಆ ಕೆರೆ ಮಾತಾಡ್ಸ್ಲಿ, ಒಂದಿಷ್ಟು ದಿನ ತಲೆಗೆ ಬಡಿಬೇಕು, ಏನನ್ನ ಗೊತ್ತಾಗಬೇಕು. ಒಂದಿಷ್ಟು ದಿನ ಸುಮ್ನಿರ್ಲಿ, ಸುಮ್ನಿರು ನೀನು ದೊಡವ, ನೀನೇನು ತಲೆ ಕೆಡ್ಸ್ಕೊಬೇಡ ತಗೋ. ಅವು ಹೇಳಾಳ ಅಂತೇಳಿ ನಾನೇನು ಆಕಿನ ಹತ್ತಿಗೆರ್ಕಣಕ್ ಹೋಗಿಲ್ಲ. ಈಗ ಆಕೆ ನನಗೆ ಏನೇನು ಮಾಡ್ಯಾಳ ಅಲ್ಲ, ನನಗೇನು ಅಂತ ಕೆಟ್ಟದ್ದು ಮಾಡಿಲ್ಲ, ನಾ ಒಪ್ಕೋತೀನಿ. ಆದ್ರೆ ಮಾತು ಅವು ಯಾವ ಚಾಕುಕ್ಕೂ ಕಮ್ಮಿ ಇದ್ದಿದ್ದಿಲ್ಲ, ಅವು ಇಷ್ಟು ಚೂಪಿರವಂದ್ರ ಮನಸ್ಸಿಗೆ ನೋವಾಗವು. ಹ್ಞೂನವ, ಒಂದಿಷ್ಟು ದಿನ ಸುಮ್ಮನಿರ್ಲಿ. ಆಕಿಗೂ ಅತ್ತಿ ಜೊತೆಗೆ ಇದ್ರೆ ಏನೇನು ಕಷ್ಟ ಇರ್ತಾವ ಅನ್ನೋದು ಸ್ವಲ್ಪ ಗೊತ್ತಾಗ್ಲಿ. ಬ್ಯಾರ್ಯಾರಿಗೆ ಬ್ಯಾರ್ಯಾರ ಮನೆ ಹೆಣ್ಮಕ್ಳಿಗೆ ಎಲ್ಲಾನು ನೀ ಹಂಗ ನೀ ಹಿಂಗ, ನಿನಗ ಆ ಮಗು ಆತ್ ಈ ಮಗು ಆತ್ ಅಂತೆಲ್ಲಾನು ಬಟ್ಟಿಟ್ಟು ಬಟ್ಟಿಟ್ಟು ತೋರಿಸ್ತಾಳಲ್ಲ, ತನಗೂ ಒಂದಿಟ್ಟು ಹೋಗಿ ಅತ್ತಿ ಮನೆ ಬಾಳೆ ಮಾಡಿದ್ದು ಇರ್ಲಿ, ಗೊತ್ತಾಗತ್ತೆ. ಆತ್ ತಗೋ ದೊಡ್ಡವ, ಹಂಗ ಮಾಡ್ತೀನಂತೆ. ಯವ್ವ ಮಧ್ಯಾಹ್ನ ಆಗುತ್ತಾ, ಮಧ್ಯಾಹ್ನ ಇನ್ನ ಸೋತಿ ಬೀಜದ ಹುಗ್ಗಿ ಮಾಡ್ತೀನಿ ಅಂತ ಹೇಳಿರಿ, ಯಾವಾಗ ಮಾಡ್ತೀರಿ? ಬರ್ರಿ ಮಾಡ್ರಿ. ಆತಾತ, ನೀ ಹೋಗವ, ನೀ ಒಂದಿಟ್ಟು ಹೊರಗೆ ಕುಂದ್ರು, ಅಲ್ಲಿ ಮಮ್ಮನ ಹತ್ರ ನಾ ಬಡ ಬಡ ಒಂದಿಟ್ಟು ಒಗ್ಗರಣೆ ಹಾಕಿ ಮಿರ್ಚಿ ಗಿರ್ಚಿ ಮಾಡ್ಕೊಂಡ್ ಬರ್ತೀವಿ, ಹೋಗು. ಹ್ಞೂ ಯವ್ವ ಆತ. ಯಾಕ ನೀ ಒಂದಿಟ್ಟು ಬಡ ಬಡ ಹಿಟ್ಟು ಕಲ್ಸ ಮಿರ್ಚಿಗೆ, ನಾ ಬಡ ಬಡ ಒಗ್ಗರಣೆ ಹಾಕ್ತೀನಿ. ಆತು. ಲಕ್ಷ್ಮಿ, ಇವು ಕರ್ಚಿಕಾಯಿ ಯಾರು ಕೊಡ್ಬೇಕು ಸುಂತಾಗ? ಅಯ್ಯಯ್ಯಕ್ಕ ನಂಗೆ ನೆನಪ ಇಲ್ಲ ಇವ, ತಂದೆ ಚಲೋ ಮಾಡಿದಿ, ಇಡು ಇಡು ಕೊಡ್ತೀನಂತೆ. ಈಗ ಒಗ್ಗರಣೆನ ಹಾಕಕತ್ತೀನಿ, ಬೆಂಕಿ ಹಾಕ್ತೀನಿ ಒಲಿಗೆ, ಕುಂದ್ರ ಬಾ. ಅಯ್ಯೋ ಕೊಡು ಕೊಡು ಇಡು ಕೊಡ್ತೀನಂತೆ. ಅದು ಹುಡುಗಿ ತಿನ್ನುತ್ತ, ನನಗೆ ಲಕ್ಷಕ ಇಲ್ಲ ನೋಡು. ಹ್ಞೂ ಹಿಂಗ ಮಾಡಿ ಹಿಂದಿಟ್ಟು ಹಿಂದಿಟ್ಟು ಇಲಿಯ ಹೆಗ್ಗಣ ಇಲ್ಲ ಅಂದ್ರೆ ಅಲ್ಲೇ ಮುಗಿಸುವ ಸ್ನೇಹಾಗ ಹೋಗ್ಬೇಕವು. ನಿನಗಂಕ್ರ ಏನೇನು ನೆನಪಾಗಲ್ಲ. ಏ ಉರಿ ಹೊರಗೆ ತಳ್ಳ ನೋಡಲ್ಲಿ ಎಂತ ಪರಿ ಉರಿ ಹೊರಗೆ ಬರತತಿ. ಹ್ಞೂ ಹ್ಞೂ ನೋಡವ್ವ, ಇಷ್ಟಿರ್ಲೇನು ಹಿಟ್ಟು? ಹಾಂ ಇರ್ಲಾಳ, ಮತ್ತು ನಾಲ್ಕು ನಾಲ್ಕರ ಬರ್ಬೇಕಲ್ಲ ಒಬ್ರಿಗೆ. ಯಾಕ ಅಜ್ವಾನ್ ಅದ ನೋಡು, ಹಾಕು. ಆಕಿ ಕರಿ ಈಗ ಕವಿತಿನ. ಲೇ ಕವಿತಿ, ಇಲ್ಲಿ ಅಜ್ವಾನ ಕೊಡ್ಬಾ, ಇಲ್ಲೊಂದ್ ನಾಲ್ಕ ಒಂದ್ ನಾಲ್ಕು ಜೀರಿಗೆ ಹಾಕ್ತಾಳ, ಮಸಾಲೆ ಡಬ್ಬಿ ಕೊಡ್ಬಾ ಇಲ್ಲಿ, ನಾನು ಒಗ್ಗರಣೆ ಹಾಕ್ಬೇಕು. ಕವಿತಿ ಹೊರಗೆ ಹೋಗ್ ಹೊರಗೆ ಹೋಗ್ ಅನ್ನೋದು ಇವ್ರ, ಚಿಟಿಕೆ ಮುಟಿಕೆ ಕವಿತಿ ಕವಿತಿ ಅಂತ ಕರೆಯೋದು ಇವ್ರ. ಏನ್ ಬೇಯವ್ವ?
ಏನ್ಲೇ ಒಂದ್ ನಾಲ್ಕು ಅಜ್ವಾನ ಕೊಡು, ಮತ್ತು ಇದು ಜೀ ಜೀರಿಗೆ ಸಾಸ್ವಿ ಏಳರ ಡಬ್ಬಿ ಕೊಡಿ ಇಲ್ಲಿ. ಲೇ ಒಂದ್ ನಾಲ್ಕು ಅಜ್ವಾನ ಒಂದ್ ನಾಲ್ಕು ಜೀರಿಗೆನ ಕೈಲಿ ತಿಕ್ಕಿ ಬಡಬಡತಾ ಹಾಕು. ಮತ್ ಬಂದು ಇಲ್ಲಿ ಗಂಡು ಮಕ್ಳು ಬಂದ್ರೆ ಬೈತ ನಿನ್ ನಿಮ್ಮಪ್ಪ, ಇಟ್ಟತ್ತಾದ್ರೂ ಮಾಡಿಲ್ಲನ ಅಂತಂದು. ನೀವ ನಿಂತ್ಕೊಂಡು ಕುಂತ್ಕೊಂಡು ಚಂದಗ ತಲೆ ದುಡ್ಸ್ಕೊಂಡು ಮಾತಾಡ್ಕೊಂಡು ನಿಂತಿದ್ರಿ. ನಾ ಹೆಚ್ಚ ಇಟ್ಟು ಎಷ್ಟತ್ ಐ ಕರ್ಚಿಕಾಯಿ ನಂಗ ನೋಡ. ಈಗ ಸುಮ್ಮನೆ ಒಗ್ಗರಣೆ ಮಿರ್ಚಿ ತಿನ್ನುವಂತೆ ಅಂತ ತಿನ್ನು ಮುಂದಾಗ ಎಲ್ಲಾರ್ಗೂ ಕೊಡತ್ತ ಕರ್ಚಿಕಾಯಿ, ಯಾವಾಗ ತಿನ್ನುವಂತೆ ಅಂತ. ಈಗ ಸುಮ್ಮನೆ ಕರ್ಚಿಕಾಯಿ ಅದೇ ಇದಂತಂದು ತಿನ್ಕಂತ ಅಡ್ಡಾಡಿದಿ, ಬಗಿನ ಅನ್ನಂಗಿಲ್ಲ. ಹೋಗು, ಹಿಟ್ಟು ಕಲ್ಸಕ್ ನೀರು ಕೊಡು ಬಡ ಬಡ. ನಿಮ್ಮ ದೊಡ್ಡವನ್ ಕೈಗೆ ಏನ್ ಅಂತಾಳ ಅದನ್ನ ಮಾಡು. ಸಣ್ಣ ಹುಡುಗಾಗಿ ಚಕಮಕ ಇರ್ಬೇಕು ಹಾಗ ಹುಡುಗರು. ಆ ನಿನ್ನ ಹ್ಮ್ ಏನಾರ ಹೇಳಿದ್ರೆ ಇದು ಒಂದ್ ಹೇಳ್ತೀರಿ ನೋಡು, ಸಣ್ಣ ಹುಡುಗರು ಚಕಮಕ ಇರ್ಬೇಕು. ಯವ್ವ ತಗೋ. ಹ್ಞೂ ಗಟ್ಟಿಗೆ ಹಿಡ್ಕೋ ಅದನ್ನ. ಓಸು ಮತ್ ಕಲ್ಕ ಮಲ್ಕ ಮಾಡಿ ಕೂಡ್ಸಿಟ್ಟಿ. ಈಗ ಸರಿ ಕೂಡ್ಸಿ ಏನ ಏನಾರ ಅಡ್ಗೆ ಮಾಡ್ತೀನಿ ಅಂತ ಹೋಗುದು, ಓಸು ಅಂದ್ ದಬ್ ಗೆಡವಿ ಜೀರಿಗೆ ಸಾಸ್ವಿ ಎಲ್ಲಾನು ಏಕ್ ಮಾಡಿ ಕುಂತ ಬಿಡುದು. ಅಲ್ಲಿ ಮೊದ್ಲು ಹೋಗಿ ಹಾಕ್ಬೋಗ ಅಜ್ವಾನ ಮತ್ತ ಜೀರಿಗೆ ಹಾಕ್ಬೋಗಲ್ಲಿ. ನಿಮ್ ದೊಡ್ಡ ಬಡ ಬಡ ಹಿಟ್ಟು ಕಲಿಸ್ತಾಳ. ಸಾಕಾದಡವ? ಹ್ಞೂ ಸಾಕು. ಯಾಕೆ ಹಂಗತಿ ಉದಾಡಿ ಮಾತಾಡ್ತಿದ್ದಿ? ಏನ್ ಕಷ್ಟ ಅಥವಾ ನಿನಗ? ಆ ಅಯ್ಯ ಏನಿಲ್ಲ ತಗೋ. ಯವ್ವ ತಗೋ ಮಸಾಲೆ ಡಬ್ಬಿ. ಓಯ್ ಓಯ್ ಎಲ್ಲಿಗೆ ಹೊಂಟವ? ಪುಟ್ಟಿ ಜೊತೆ ಆಟ ಆಡಕ. ಈಗೇನ್ ಬೇಕು? ಚುಮ್ಮಾರಿ ತೋರ್ಸ, ನಿಮ್ಮಪ್ಪ ತಂದನ ನೋಡು ಹೋಗು. ಅಯ್ಯ ಅಪ್ಪ ಬಂದೆ ಅಲ್ಲಿಂದ, ಎಲ್ಲಿಂದ ಚುಮ್ಮಾರಿ ತೋರ್ಸ್ಲಿ? ಒಟ್ಟ ನಾ ಎಲ್ಲೂ ಹೋಗ್ಬಾರ್ದು ನೋಡು.
ಕವಿತಾ.
ಬಂದ್ ನೋಡು ಹೋಗು, ಬಡ ಬಡ ಚೀಲ ತಗೊಂಡ್ಬಂದು ಚಂದಾಗ ಅದನ್ನು ಅಷ್ಟು ಜಾಲ್ಸಿ ಚುಮ್ಮಾರಿ ತೋರ್ಸಿ ಇಡು. ಏನು ಹಳ್ಳಿರ್ತಾವು, ಚಂದಾಗ ಜಾಲ್ಸಿ ತೆಗಿಬೇಕು ನೋಡು. ಮತ್ತ ನಿಮ್ಮ ಮಾವ ಬಂದನವ, ಮತ್ತೇನ ಅಂತಾರಲ್ಲ ಅದು ಶಾಸ್ತ್ರನ ಐತಿ. ಮಾವನ್ಗ ಮುದ್ದಾಮ್ ಸಿಗ್ತಾವಂತ, ಮಾವ ಅಳಿಯ ಬಂದಾಗ ಕಲ್ಲು ಊಟ ಮಾಡೋದು ಮುದ್ದಾಮ್ ಸಿಗ್ತಾವಂತ. ಅದಕ್ಕೆ ಜಾಲ್ಸಿ ಜಾಲ್ಸಿ ಚಂದಾಗ ಚುಮ್ಮಾರಿ ತೋರ್ಸಿಡು. ನಾ ಬಡ ಬಡ ಒಗ್ಗರಣೆ ಹಾಕ್ತೀನಿ ಹೋಗ್. <laughs> ಅದಕ್ಕೆ ಕರೆ ನೋಡು, ನಾವು ದಿನ ಮಾಡೋ ಮುಂದಾಗ ಒಂದು ಹಳ್ಳು ಸಿಗಲ್ಲ, ಒಂದು ಕಲ್ಲು ಸಿಗಲ್ಲ. ಹಿಂಗೆ ಯಾರ ಮನೆಗೆ ಮಂದಿ ಮಕ್ಕಳು ಬಂದಾಗ ಮುದ್ದಾಮ ಪಲ್ಯದಾಗರ ಬರ್ತಾ, ಉಪ್ಪಿಟ್ಟಿನಾಗರ ಬರ್ತಾ, ಒಟ್ಟು ಹಂಗ ಅದು ಕರೆನ. ಹ್ಮ್ ಅದಕ್ಕೆ ಇಸ್ಕೊಂಡ್ ಹೋಗ, ಕರೆ ಅದಕ್ಕೆ ನಿಮ್ಮಪ್ಪ. ಹ್ಮ್ ಯಾಕ ಚುಮ್ಮಾರಿ ಅಂತ್ರ ತಯಾರಾತ. ಮತ್ತು ಬಡ ಬಡ ಮೆಣಸಿನ್ಕಾಯಿ ಹಾಕ್ಬಿಡ್ತೀಯ ಬಿಸಿ ಬಿಸಿವು. ನಾನು ಆಕಿಗೆ ಎಲ್ಲಾರ್ಗು ತಾಟಿಗೆ ಹಾಕಂತ ಹೇಳ್ಬಿಡ್ತೀನಿ, ಅಂದ್ರೆ ಬಿಸಿ ಬಿಸಿ ತಿಂತಾರೆ, ಹೌದಿಲ್ಲ? ಹ್ಞೂ ಆತಾಳ. ಬಡ ಬಡ ಇಡುವ, ಇನ್ನೊಂದು ಕರಬಳಿಗಿಡು, ಬಡ ಬಡ ಮಿರ್ಚಿ ಮಾಡಿಬಿಡ್ತೇನೆ. ಅಷ್ಟು ಸೇರಿ ಮಾತಾಡ್ಕೊಂತ ತಿಂದ್ರಾಗತ್ತೆ, ಹೌದಿಲ್ಲ? ಹ್ಞೂ ಆತು, ಅಷ್ಟೇ ಮಾಡೋಣ. ಈಕೇನು ಒಳಗ ಬರ್ಲಿಲ್ಲಲ್ಲ ನಮ್ಮ ಸುಂತವ. ಸುಂತ ಯಾಕ ನೀನ ಹೋಗಿ ಕುಂದ್ರವ ಆರಾಮ ಅಂತಂದು ಹೋಗಿ ಕುಂತಾಳ. ಒಟ್ ನಿನಗೆ ಒಟ್ಟ ಸಮಾಧಾನ ಆಗ್ಬಾರ್ದಲ್ಲ, ಮುಂದೆ ಇರ್ಬೇಕು ಮಕ್ಳು. ಅದ್ ಹೆಂಗ ಗಂಡ ಮನೆ ಕಳಿಸಿ ಆರಾಮದೇನವ? ಈಗ ಒಂದ್ ತಾಸಲ್ಲಿ ಪಡ್ಸಾಲೆ ಕುಂದ್ರ ಕೊಡವಲ್ಲ ನೋಡಕಿನ್ನ. ಹಂಗ ಬಿಡ ಯಾಕ, ಜೀವಕ್ಕ ಒಟ್ಟ ಹೆಣ್ಮಕ್ಳಿಗೆ ಎದಕ್ಕೂ ಸಮಾಧಾನ ಅನ್ನೋದಿಲ್ಲ ನೋಡು. ಅದು ಮಾಡ್ಬೇಕು, ಇದು ಮಾಡ್ಬೇಕು, ಅದು ಸ್ವಚ್ಛ ಮಾಡ್ಬೇಕು, ಇದು ಸ್ವಚ್ಛ ಮಾಡ್ಬೇಕು.
ಅದ್ರಾಗ ಇತ್ತ ಕಡೆಗೆ ಸೋರುತ್ತ, ಗ್ವಾಡಿಗುಂಟ ನೀರು ಇಳಿತಾವು. ಇದಕ್ಕೊಂದಿಟ್ಟು ಗ್ವಾಡಿಗೆ ಇನ್ನೊಂದಿಟ್ಟು ಚಂದಾಗ ಮೆತ್ತಿ ಸುಣ್ಣ ಬಣ್ಣಾರ ಹೊಡಿಬೇಕು. ಮತ್ತಿನ್ನ ನಮ್ಮ ಹೊಸ ಮನೆ ಯಾವಾಗ ಆಗತ್ತ ಏನು ಏನೂ ಗೊತ್ತಿಲ್ಲಲ್ಲ, ಅದು ಒಂದು ನೋಡ್ಬೇಕು. ಇಲ್ಲ ಮತ್ತು ವರ್ಷ ಒಪ್ಪತ್ತರ ಬೇಕಾ ಎಲ್ಲ ಆಗಿ ತಯಾರಾಗಕ್ಕ. ಮತ್ತು ಓಟು ಕಂಬ ಗಿಂಬ ಎಲ್ಲ ತರಕ ಹೋಗ್ಬೇಕಂತಂದು ಹೇಳಕತ್ತಿದ್ದ. ಮತ್ತು ನಮ್ಮ ಬಸವರಪ್ಪ ಎಲ್ಲ ತಡ ಆಗುತ್ತೆ, ಒಂದು ವರ್ಷದ ಮ್ಯಾಗ ಆಗತ್ತನ. ಮತ್ತು ಈ ಮನಿನ ಗಟ್ಟಿ ಮಾಡ್ಕೊಂಡು ಇರ್ಬೇಕು. ಅದಾದ್ರೂ ಮುತ್ತಕ್ಕನ ಮನಿನೂ ಅದು ಒಂಥರ ಹಂಗ ಏನು ಅದನ್ನು ಮೆತ್ತಿಗೆಂತನ ಇರ್ಬೇಕು ಗ್ವಾಡಿ. ಏನು ಮಾಡೋಕ್ಕಾಗಲ್ಲ, ಮಳೆಗಾಲ ಚಂದ ಚಲ ಚಲುವಾಗದ್ರಾಗನ ಈ ಗ್ವಾಡಿ ಒಂದಿಟ್ಟು ಮೆತ್ತಿ ಗ್ವಾಡಿ ಗುಂಟ ನೀರು ಇಳಿಯೋದಕ್ಕೆ ಏನಾರ ಒಂದು ಮಾಡಿಸ್ಬೇಕವ ಕರೇನ. ಒಂದಿಟ್ಟು ಸುಣ್ಣ ಬಣ್ಣ ಹಚ್ಚಿದ್ರೆ ಚಂದನ ಆಗತ್ತೆ ಮನಿ, ನೋಡ್ಬೇಕು. ಯಾಕ ಒಂದಿಟ್ಟು ಉಪ್ಪು ಖಾರ ಹಾಕ್ಯಂಡು ನೋಡಿ ಹೆಂಗಾಗ್ಯವು. ಯಾ ನಿನ್ನ ಕೈಯಾಗ ಉಪ್ಪು ಖಾರ ಎಲ್ಲ ಹದವಾಗೆ ಬೀಳುತ್ತೆ, ಏನು ಜಾಸ್ತಿ ಆಗಲ್ಲ, ಹೆಚ್ಚಾಗಲ್ಲ, ಕಮ್ಮಿ ಆಗಲ್ಲ. ತಲೆ ಕೆಡಿಸ್ಬೇಡ, ಬಡ ಬಡ ಇಳಿಸು ಸಾಕು. ಜಾಸ್ತಿ ಅದನ್ನ ಅದ್ರ ಮ್ಯಾಗ ಇಟ್ಟು ಕಡ್ಡಾಡ್ಸ್ಬೇಡ, ಟಿಸ್ಸಂದಕ್ಕ ಪೂರ ಮತ್ತೆ ತಿನ್ನಂಗ ಹಂಗಿಲ್ಲ. ಇಳಿಸು, ಇಳಿಸಿ ಬಡ ಬಡ ಇನ್ನೊಂದು ಕರ ಬಳಿಗೆ ಇಟ್ಟು ಬಾ ಇತ್ತ ಕಡೆಗೆ. ಅದು ಒಂದೊಂದು ಕರ್ಚಿಕಾಯಿ ಇಟ್ಟು ಅವರು ಏನೋ ತಂದಂಗ ಯಾರು ನೋಡು, ಏನು ತಂದಾರ ಇಬ್ರು ಗಂಡ ಹೆಂಡ್ತಿ. ಹೌದಲ್ಲ, ತಡಿ. ಲೇ ಕವಿತಾ, ಕವಿತಾ,
ಯವ್ವ,
ನಿಮ್ಮ ಅಕ್ಕ ನಿಮ್ಮ ಮಾವ ಚೀಲಾಗ ಏನೋ ತಂದಾರ ನೋಡು, ಏನದ ನೋಡು.
ಚೀಲದಾಗನ ರವಾ ಉಂಡಿ, ಆಮೇಲೆ ರೊಟ್ಟಿ, ಚಪಾತಿ, ಮೊಸರು ಬುತ್ತಿ, ಆಮೇಲೆ ಸಾಸ್ವಿ ಬುತ್ತಿ, ಅಮ್, ಮತ್ತೆ ಜುಣುಕ, ಆಮೇಲೆ ಮಡಿಕೆ ಕಾಳು, ಹೆಸರು ಕಾಳು ಪಲ್ಯ, ಆಮೇಲೆ ಚಕ್ಲಿ, ಮತ್ತೆ ಕಾರ್ದಾಣಿ, ಜಿಲೇಬಿ, ಮೊಸರು ಪಾಕು ಇಷ್ಟಕ್ಕೊಂದ ತಂದಾರ ಅಕ್ಕ ಮತ್ತೆ ಮಾವ.
ಎಲ್ಲ ಕಳ್ಳಿ ಯಾವಾಗ ತೆಗೆದು ನೋಡಿಲ್ಲ ಅದನ್ನೆಲ್ಲ?
ಅಲ್ಲಿ ಹೊರಗೆ ಕೂತಿದ್ವಲ್ಲ ಅಕ್ಕ ನನಗ ಅಮ್, ಮತ್ತೆ ಬಸ್ಸುಗ ಮತ್ತೆ ಈರಣ್ಣಗ ತಕ್ಕೊಟ್ಲು. ಇ- ಇದು ಬುತ್ತಿನ ಒಳಗಿಡ ಅಂದ್ಲು. ನಾ ಬಂದಾಗಲೇ ಒಳಗಿಟ್ಟಿನಿ. ನೀವ ನೋಡಿಲ್ಲ ಇಬ್ರು ಮಾತಿನ ಗದ್ದಲದಾಗ.